ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಕರಾದಿ ಮೊಹಲ್ಲಾದಲ್ಲಿ ಆಯೋಜಿಸಿದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ 2000ಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ಹಬೀಬ್ ಖಾನ್, ಯುವ ಮುಖಂಡ ಫೈರೋಜ್ ಚೌಧರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಅಸ್ಸಲಾಂ ಅಲೈಕುಮ್, ಎಲ್ಲರಿಗೂ ನಮಸ್ತೆ. ಕರಾದಿ ಮೊಹಲ್ಲಾವಾಸಿ ಮೊಹಮ್ಮದ್ ನವಾಜ್ ಅಂತ. ಪ್ರಪ್ರಥಮವಾಗಿ ನಾನು ಎಲ್ಲ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯವನ್ನು ಕೋರ್ತೀನಿ. ಯಾಕಪ್ಪ ಅಂದರೆ ಇದು 1500 ಈದ್ ಮಿಲಾದು. ಈ ದಿನದಂದು ನಮ್ಮ ಕರಾದಿ ಮೊಹಲ್ಲಾದಲ್ಲಿ ನಮ್ಮ ಎಕ್ಸ್ ಕೌನ್ಸಿಲರು, ಎಕ್ಸ್ ನಗರಸಭೆ ಸದಸ್ಯರಾದ ಹಬೀಬ್ ಖಾನ್ ಮತ್ತು ದಿವಂಗತ ಚೌಧರಿ ಮೊಹಮ್ಮದ್ ಸಲೀಂ ಅವರ ಮಕ್ಕಳು ಸೇರಿ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋರೆ. ಇವತ್ತು ಈ ಆಯೋಜನೆ ಮಾಡಿರೋ ಇದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 3000 ಜನಕ್ಕೆ ಒಂದು ವ್ಯವಸ್ಥೆ ಮಾಡೋರೆ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ. ನಾನು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಈ ಸಂದರ್ಭದಲ್ಲಿ ಏನು ಈ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀರೋ, ಈ ಅನ್ನ ಸಂತರ್ಪಣೆಯಲ್ಲಿ ದೇವರು ಇವರಿಗೆ ಇದ್ರ ಫಲ ನೀಡಿ, ಹಾಗೆ ಇವ್ರು ಮಾಡ್ತಿರೋ ಸೇವೆಗೆ ದೇವರು ಇದಕ್ಕೆ ತಕ್ಕಂತೆ ಅವರಿಗೆ ಆಶೀರ್ವಾದಿಸಿ, ಇವ್ರಿಗೆ ಫಲ ನೀಡಿ, ಇವರಿಗೆ ಒಳ್ಳೆ ಸ್ಥಾನಮಾನ ನೀಡಿ, ಹಾಗೆ ದೇವರಲ್ಲಿ ನಾವು ಇವತ್ತು ಪ್ರಾರ್ಥನೆ ಸಲ್ಲಿಸ್ತಾ ಸರ್ವಧರ್ಮದಲ್ಲಿ ನಾವು ನಮ್ಮೆಲ್ಲರಿಗೂ ಬಾಂಧವ್ಯತೆ ಹೀಗೆ ಇರ್ಲಿ ಅಂತ ನಾವು ಆ ಅಲ್ಲಾ ಹತ್ರ, ಆ ದೇವ್ರ ಹತ್ರ ಕೇಳ್ಕೊಂಡು ಇದೊಂದು ಸರ್ವಧರ್ಮಗಳ ಒಂದು ಇದೊಂದು ಈದ್ ಮಿಲಾದ್ ಹಬ್ಬವನ್ನು ನಾವು ಎಲ್ಲರಿಗೂ ಸೇರಿಸ್ಕೊಂಡು ಮಾಡೋಣ ಅಂತ, ಪೀಸ್ಫುಲ್ಲಿ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಅಸ್ಸಲಾಂ ಅಲೈಕುಂ, ನಮಸ್ಕಾರ. ನನ್ನ ಹೆಸರು ಮೀನಾಸ್. ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಈದ್ ಮಿಲಾದ್ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ವಿಶೇಷ ಏನೆಂದರೆ, 1500ನೇ ಈದ್ ಮಿಲಾದ್ ಹಬ್ಬವನ್ನು ನಾಡಿನ ಆದ್ಯಂತ ಮುಸಲ್ಮಾನ್ ಬಾಂಧವರು ಆಚರಿಸುತ್ತಿರುವುದು ಖುಷಿ ತಂದು ಕೊಟ್ಟಿದೆ. ಇಂದು ನಮ್ಮ ಕರಾದಿ ಮೊಹಲ್ಲಾ ಹಬೀಬ್ ಖಾನ್ ಹಾಗೂ ಫೈರೋಜ್ ಚೌಧರಿ ಅವರು 2ರಿಂದ 3 ಸಾವಿರ ಜನತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಧನ್ಯವಾದಗಳು.
ಅಸ್ಸಲಾಂ ಅಲೈಕುಂ, ಎಲ್ರಿಗೂ ನಮಸ್ಕಾರ. ಎಲ್ಲ ನಾಡಿನಾದ್ಯಂತ ಮುಸಲ್ಮಾನ್ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಈ ವರ್ಷ ಬಹುತೇಕ ಸ್ಪೆಷಲ್ ಏನಂದ್ರೆ 1500ನೇ ವರ್ಷದ ಈದ್ ಮಿಲಾದ್ ಹಬ್ಬದ ಆಚರಣೆ ಆಗಿದೆ. ಜಗತ್ತಿನಾದ್ಯಂತ ಮುಸ್ಲಿಂ ಬಾಂಧವರು ಬಹಳ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಿಸಿದ್ದಾರೆ. ಹಾಗೆ ಶಿರಾನಗರದಲ್ಲಿ ನಮ್ಮ ಕರಾದಿ ಮೊಹಲ್ಲಾದ ಮಾಜಿ ನಗರಸಭಾ ಸದಸ್ಯರಾದಂತಹ ಹಬೀಬ್ ಖಾನ್ ಮತ್ತೆ ಶ್ರೀಕೃಷ್ಣ ಬಿಡಿ ಗ್ರೂಪ್ಸ್ ನ ಓನರ್ ಆದ ಅಫ್ರೋಜ್ ಚೌಧರಿ ರವರು ಸುಮಾರು 2000ಕ್ಕೂ ಅಧಿಕ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ, 3000ಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ, ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇಬ್ಬರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.